ನಾವು ಕೃಷಿಕ ಸಮ ತಿಪಟೂರು ತಾಲೂಕು ಕೃಷಿಕ ಸಮಾಜದ
ತಿಪಟೂರು ತಾಲೂಕು ಕೃಷಿಕ ಸಮಾಜದಲ್ಲಿ ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎಂಎಸ್ ಯೋಗೀಶ್ ಅವಿರೋಧವಾಗಿ ಆಯ್ಕೆಯಾದರು. ಉಪಾಧ್ಯಕ್ಷರಾಗಿ ಕೆಆರ್ ಮೋಹನ್, ಸಂಘಟನಾ ಕಾರ್ಯದರ್ಶಿಯಾಗಿ ಯೋಗಾನಂದ ಮೂರ್ತಿ, ಖಜಾಂಚಿಯಾಗಿ ವಿಜಯ್ ಕುಮಾರ್ ಹಾಗೂ ಜಿಲ್ಲಾ ಪ್ರತಿನಿಧಿಯಾಗಿ ತಿಪಟೂರಿನ ಖ್ಯಾತ ವಕೀಲರಾದ ಎಂಸಿ ನಟರಾಜ್ ಆಯ್ಕೆಯಾದರು. ನಂತರ ಮಾನ್ಯ ಜನಪ್ರಿಯ ಶಾಸಕರಾದ ಕೆ ಷಡಕ್ಷರಿ ಅವರ ಕಚೇರಿಗೆ ಆಗಮಿಸಿ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿದರು.
ನಮಸ್ಕಾರ, ನನ್ನ ಹೆಸರು ನಟರಾಜ್ ಅಂತೇಳಿ ತಿಪಟೂರಿನಲ್ಲಿ ವಕೀಲರಾಗಿ ಕೆಲಸ ಮಾಡಿ ಮತ್ತು ಕೃಷಿಕರಾಗಿದ್ದೇವೆ. ನಮಗೇನು ತಾಲೂಕು ಮಟ್ಟದ ಒಂದು ಕೃಷಿಕ ಸಮಾಜ ಚುನಾವಣೆ ನಡೆದಿತ್ತು, ಅದರಲ್ಲಿ ನಾವು ಸದಸ್ಯರಾಗಿ ಆಯ್ಕೆಯಾಗಿದ್ದು, ನಿರ್ದೇಶಕರಾಗಿ ಆಯ್ಕೆಯಾಗಿದ್ದು, ಈ ದಿನ ಅಧ್ಯಕ್ಷೀಯ ಚುನಾವಣೆ ನಡೆದಿತ್ತು. ಆ ಒಂದು ಅಧ್ಯಕ್ಷೀಯ ಚುನಾವಣೆಯಲ್ಲಿ ಅವಿರೋಧವಾಗಿ ನನ್ನನ್ನು ಜಿಲ್ಲಾ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ದಾರೆ. ಮುಖ್ಯವಾಗಿ ನಮ್ಮ ಈ ಚುನಾವಣೆಗೆ ಸಹಕರಿಸಿದಂತಹ ಎಲ್ಲ ಮತ ಬಾಂಧವರಿಗೂ ಮತ್ತು ಎಲ್ಲ ಕೃಷಿಕರಿಗೂ ಮತ್ತು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದಂತಹ ಎಲ್ರಿಗೂ ಹಾಗೂ ನಮ್ಮ ಈ ಒಂದು ತಂಡಕ್ಕೆ ಬೆನ್ನೆಲುಬಾಗಿ ನಿಂತಹ ಶಾಸಕರಿಗೂ ನಾನು ಧನ್ಯವಾದಗಳನ್ನ ಈ ಮುಖಾಂತರ ತಿಳಿಸುತ್ತಾ, ಈಗ ಜಿಲ್ಲಾ ಪ್ರತಿನಿಧಿಯಾಗಿ ನನಗೇನು ಒಂದು ಅವಕಾಶ ಕೊಟ್ಟರೆ ಅದನ್ನು ನಾನು ಚಾಚು ತಪ್ಪದೆ ಆ ಕಾರ್ಯಗಳನ್ನು ಏನು ಕೆಲಸಗಳಿದೆ ನಿರ್ವಹಿಸ್ತೇನೆ ಮತ್ತು ತಾಲೂಕಿಗೆ ಬರಬೇಕಾದಂತಹ ಏನು ಅನುದಾನಗಳಿದೆ ಅವನ್ನ ತರೋದಕ್ಕೆ ನಾನು ಪ್ರಾಮಾಣಿಕವಾದ ಕೆಲಸವನ್ನು ಮಾಡ್ತೀನಿ.
ನಂತರ ಮಾತನಾಡಿದ ಎಂಎಸ್ ಯೋಗೀಶ್, ಅಧ್ಯಕ್ಷರು ಮತ್ತು ಜಿಲ್ಲಾ ಪ್ರತಿನಿಧಿ ವಕೀಲ ಎಂಸಿ ನಟರಾಜು ನಮಗೆ ಮತ ನೀಡಿ ಮತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. ನಾವು ಇನ್ನು ಮುಂದೆ ರೈತರ ಮತ್ತು ಕೃಷಿಕ ಸಮಾಜಕ್ಕೆ ಸಂಬಂಧಪಟ್ಟ ಎಲ್ಲ ಕೆಲಸಗಳನ್ನು ಮನಸ ಕಾಯ ವಾಚ ನಿರ್ವಹಿಸುತ್ತೇವೆ ಎಂದು ಮಾಹಿತಿ ನೀಡಿದ್ದಾರೆ.
ನಾವು ಆ, ಕೈ ಜೋಡಿಸ್ಕೊಳ್ತೀವಿ ಅಂತ ಹೇಳ್ತಾ ಮತ್ತು ಎಲ್ಲ ಕೃ- ಕೃಷಿಕ ಸಮಾಜದ ಸದಸ್ಯರಿಗೆ, ನಿರ್ದೇಶಕರಿಗೆ ಮತ್ತೊಮ್ಮೆ ಅಭಿನಂದಿಸಿ ಅವರುಗಳಿಗೆ ಮತ್ತು ಮತ ಹಾಕ್ದಂಥ ಎಲ್ಲ ನಮ್ಮ ಕೃಷಿಕರಿಗೂ ನಾನು ಅಭಿ- ಅಭಿನಂದಿಸಿ ಎರಡು ಮಾತುಗಳು ಮುಗಿಸ್ತೀನಿ.
ಆಮೇಲೆ ಓಟ್ ಹಾಕ್ತಾರೆ ಹೇಳಿ.